ಹಿರಿಮೆಯ ಎವರ್ಗ್ರೀನ್ ನಟ, ಸಹಜ ಸುಂದರ ಸಹಜ ನಟ ಅನಂತ್ ನಾಗ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಇದು ಎಂಥ ಲೋಕವಯ್ಯ ಚಿತ್ರದ ಟೀಸರ್ ರಿಲೀಸಿಗೆ ಬಂದಿದ್ದೀರ ತಾವು. ತಮ್ಮದೇ 44 ವರ್ಷದ ಹಿಂದೆ ಇದು ಎಂಥ ಲೋಕವಯ್ಯ ಅಂತ ಹಾಡಾಡಿದ್ರಿ, ಎಂಥ ಸುಂದರ ಬೆಂಗಳೂರು ನಗರ ಅಂತ ಹೇಳಿದ್ರಿ. ಆ ಸಿನಿಮಾದ ಹಾಡು ಬಗ್ಗೆ ಇವತ್ತು ನೀವು ನೆನೆಸ್ಕೊಳ್ಳೋದಾದರೆ?
ಅಂದರೆ ಅದು ಎಷ್ಟು ಆಳವಾಗಿದೆ ಅನ್ನೋದು, ಆ ರೀತಿಯ ಆಳವಾದ ಭಾಳ ಗೂಢಾರ್ಥ ಇರುವಂಥ ಹಾಡುಗಳು ಆಗ ಬರೀತಿದ್ರು. ಆ ಕಾಲ ಮೀರಿದೆ. ಅಂದರೆ ಒಂದು ಎಂಥ ಲೋಕವಯ್ಯ ಇದು ಎಂಥ, ಅದು ಆ ಹಾಡಲ್ಲಿ ಬರೋದು ಬಯಕೆ ತರುವ ಇದು ಎಂಥ, ಅಂದರೆ ಈ ಲೋಕ ಎಂಥದ್ದು ಅಂದರೆ ಮನುಷ್ಯನಿಗೆ ಆಸೆಗಳು ಹುಟ್ಟುತ್ತವೆ ಮನಸ್ಸಿನಲ್ಲಿ.
ಹೌದು,
ಅದು ಅದರ ಕುರಿತು ಹಾಗೆ ಅದು ಒಂದು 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 ರೀತಿ ಮನರಂಜನೆ ರಂಜನಾತ್ಮಕವಾಗಿದ್ದರೂ ಇನ್ನೊಂದು ಕಡೆ ಭಾಳ ಅರ್ಥಗರ್ಭಿತವಾದಂಥ ಒಂದು ಹಾಡಿತ್ತದು. ಸೊ ಅಂಥ ಬರಹಗಾರರಿದ್ದರು, ಅಂಥ ಹಾಡುಗಾರರಿದ್ದರು, ಸಂಗೀತಗಾರರಿದ್ದರು.
ಹಾಡುಗಾರ ಸರ್, ಆ ಹಾಡಲ್ಲಿ ಇವತ್ತಿಗೂ ಅವಾಗ ಯಾವುದು ಗ್ರಾಫಿಕ್ಸ್ ಇರಲಿಲ್ಲ, ನಿಜವಾಗ್ಲೂ ಮ್ಯಾಜಿಕ್ ಅನ್ನಿಸ್ತಿತ್ತು ಆ ಸಿನಿಮಾ ನೋಡ್ರೆ. ಸೈಕಲ್ ತಾನಾಗಿ ತಾನೇ ಹೋಗೋ ಒಂದು ಸನ್ನಿವೇಶ ಇತ್ತಲ್ಲ ಸರ್, ಅದು ನೋಡಿದಾಗ ಯಾವ ಗ್ರಾಫಿಕ್ಸ್ ಈಗಿದ್ದಂಗೆ ಇರಲಿಲ್ಲ, ಮ್ಯಾಜಿಕ್ ಅನ್ನಿಸ್ತಾ ಇತ್ತು. ಅದನ್ನು ಹೇಗೆ ಶೂಟ್ ಮಾಡಿರೋ ಸನ್ನಿವೇಶ ಅಂತ ಅವ್ರು ನೆನೆಸ್ಕೊಳ್ಳೋದಾದರೆ?
ನಾವು ಒಂಥರ ಯಾವ ಟೆಕ್ನಿಕಲ್ ಮಾಡಿದ್ದು ಅಂದರೆ ನನಗೆ ಗೊತ್ತಿಲ್ಲ, ಬಟ್ ಅದನ್ನು ಮಾಡಿದ್ದು ನನಗೆ ಬೇಕಾದರೆ ಅದು ನೀವು ನೋಡಿದರೆ ನಾನು ಕೂತ ಶಾರ್ಟ್ಸಿಗೆ ನಾನು ಬೇಕು, ಈಗ ನಾನು ಇಲ್ಲದೇ ಇರುವ ಶಾರ್ಟ್ಸ್ ತೆಗೆದಿದ್ದು ಅದು ಆ ಸೈಕಲ್ಲು, ಅದು ಮ್ಯಾಜೆಸ್ಟಿಕಲ್ಲಿ ಆ ರೋಡಲ್ಲಿ ಹೋಗುವಾಗ ಸರ್ ನಾನು ಭಾಳ ಕೌತುಕದಿಂದ ನೋಡಿದ್ದೆ.
ನಿಜವಾಗ್ಲೂ ಸರ್, ಆ ಸಿನಿಮಾ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ.
ಆವಾಗೆಲ್ಲ ಅದಕ್ಕೆ ನಾವೆಲ್ಲ ಕರೀತೇವೆ ಟ್ರಿಕ್ ಶಾಟ್ಸ್ ಅಂತ ಅನ್ನೋ ಟ್ರಿಕ್ ಶಾಟ್ಸ್. ಈಗ ಅಂಥದ್ದೇ ಅನೇಕ ಚಿತ್ರಗಳಲ್ಲಿ ಆ ರೀತಿ ಮಾಡ್ತಿದ್ರು. ಕಡೆಗೆ ನಮಗೆ ಆ್ಯಕ್ಚುಲಿ ನಟನಾಗಿ ನನಗೆ ಗೊತ್ತಿರಲಿಲ್ಲ ಹೆಂಗೆ ಮಾಡ್ತಾರೆ ಅಂತ. ಬಟ್ ಆ ಎಂಡ್ ರಿಸಲ್ಟ್ ನೋಡಿದಾಗ ಅಬ್ಬಬ್ಬ ಎಂಥ ಟೆಕ್ನಿಕ್, ಎಂಥ ಎಲ್ಲ ಹೋಗಿ ಕೆಲಸ ಹೋಗಿದೆ ಇದರಲ್ಲಿ ಅಂತ ಪರದೆ ಮೇಲೆ ನೋಡಿದಾಗಲೇ ಗೊತ್ತಾಗೋದು.
ಆ ಸಿನಿಮಾದಲ್ಲಿ ಕೊನೆ ಕ್ಲೈಮ್ಯಾಕ್ಸ್ ಒಂದು ಕ್ಲಿಕ್ ಮಾಡಿದ್ರೆಲ್ಲ ಸ್ಟಿಲ್ ಆಗೋವಂಥದ್ದು, ಅದು ಕೂಡ ಅವಾಗೆಲ್ಲ ಅದ್ಭುತ ಆಯಿತು. ಹೇಗಿತ್ತಲ್ಲ ಸರ್ ಅವಾಗ?
ಅದಕ್ಕಿಂತ ಹೆಚ್ಚು ಅಂದರೆ ಆ ರೀತಿ ಕಥಾ ಇವತ್ತಿಗೂ ನಮ್ಮ ಈಗ ದೈನಂದಿನ ಬೆಲೆಗಳು ನೋಡಿ, ಪೆಟ್ರೋಲು ಡೀಸೆಲ್ಲು ಬೆಲೆಗಳು ಏರ್ತವೆ ಏರ್ತವೆ ಅಂತ. ಅವರು ಎಂಥ ಕತೆ ಬರೆದ್ರು ಅಂದರೆ ಉದಯ್ ಶಂಕರ್ ಮತ್ತು ಅವ್ರ ಜೊತೆ ಸುಂದರಮ್ ಅಂತ ಇದ್ದರು. ಎಂಥ ಕತೆ ಅಂದರೆ ಅವನೊಬ್ಬ ಸೈಂಟಿಸ್ಟ್, ಅವನಿಗೆ ಇವರು ಕಿಡ್ನ್ಯಾಪ್ ಮಾಡಿ ಅವನಿಗೆ ಟಾರ್ಚರ್ ಕೊಡ್ತಿರ್ತಾರೆ. ಅವನು ಹರಿಭಕ್ತ, ವಿಷ್ಣು ಭಕ್ತ. ಸೊ ಹರಿ ವಿಷ್ಣು ಅವನನ್ನು ನಾರದನ್ನು ಕಳಿಸ್ತಾನೆ ಅವನಿಗೆ ಸಹಾಯ ಮಾಡುವಂಥ ಆ ರೀತಿ ಕಥೆ. ಅದು ಮೂಲತಃ ಎಷ್ಟು ಚಂದ ಅಂದರೆ ಅವನು ಏನೆಂದರೆ ಅದನ್ನು ಹೇಗೆ ಮಾಡ್ತಾನೆ ಅಂತಂದ್ರೆ ಅವನ ಹತ್ರ ಒಂದು ಫಾರ್ಮುಲಾ ಇದೆ ಅಂತ ಹೇಳ್ತಾನೆ. ಏನು ಫಾರ್ಮುಲಾ ಅಂದರೆ ಆಯಿಲ್ ಇಲ್ಲ, ನೀರಿಂದ ಪೆಟ್ರೋಲು ಎಲ್ಲ ಮಾಡುವಂಥದ್ದು.
ಪೆಟ್ರೋಲ್ ಗಾಡಿ ಓಡಿಸ್ಬೋದು.
ಸೊ ಆಯಿಲೇ ಬೇಕಾಗಿಲ್ಲ ಅಂತ. ಸೊ that is ಎಲ್ಲ ಈ ಜಗತ್ತಿನ ಇಕನಾಮಿನೇ ಅದ್ರ ಮೇಲೆ ನಡೀತಿರುವಾಗ ಅದೊಂದು ಫಾರ್ಮುಲಾ ಇತ್ತು ಅವನ ಹತ್ರ. ಅದಕ್ಕೋಸ್ಕರ ಅವನಿಗೆ ಸಿಕ್ಕ, ಅದಕ್ಕೆ ಅವನ ಹರಿಗೆ ಮೊರೆ ಹೋಗ್ತಾನೆ, ಅಲ್ಲಿಂದ ನಾರದ ಬರ್ತಾನೆ ಅಂತ ಅನ್ನೋದು. ಅದರ ಹಿಂದೆನೂ ಎಷ್ಟು ಅರ್ಥ ಅಡಕವಾಗಿದೆ. ಅಟ್ the same time ಮನೋರಂಜನಾತ್ಮಕವಾಗಿ ಡಬಲ್ ರೋಲು ಅವೆಲ್ಲ ಆ ರೀತಿ ಆ ಥರ ಅದೊಂದು ಆ ಚಿತ್ರ ವೆರಿ ರಿಮಾರ್ಕಬಲ್. ಆ್ಯಂಡ್ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ, ಹಿರಿಯರ ನೆಪದಲ್ಲಿ ಮಕ್ಕಳು, ಮಕ್ಕಳ ನೆಪದಲ್ಲಿ ಹಿರಿಯರು, ಎಲ್ರಿಗೂ ತಲುಪುವಂಥ ಸಿನಿಮಾ ಇದು.
ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಆಗಿತ್ತು. ತಮ್ಮನ್ನು ಇನ್ನೊಂದು 20-30 ವರ್ಷಗಳ ಹಿಂದೆ ಕರ್ಕೊಂಡು ಹೋಗಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ.